ಸಿನಿಮಾ ಅಂತ ಬಂದರೆ ನಾವೆಲ್ಲ ಏನಪ್ಪ ಅಂತ ಹೇಳಿದ್ರೆ ಅನುಭವ ಇರೋರನ್ನೇ ತಗೊಳ್ತಾರೆ, ಫೇಮಸ್ ಇರೋರನ್ನೇ ತಗೊಳ್ತಾರೆ. ಬಟ್ ಈ ಭೀಮಾ ಅಂತ ಬಂದಾಗ ಅದರಲ್ಲಿ ನಾವು ಗಮನಿಸಿದ್ರೆ ಎಲ್ಲೂ ಕೂಡ ದೊಡ್ಡ ಕಲಾವಿದರಂತ ಯಾರೂ ಇಲ್ಲ. ಎಲ್ಲೆಲ್ಲೋ ಇದ್ದಂಥ ಪುಟ್ಟ ಪುಟಾಣಿಗಳನ್ನ ಕರ್ಕೊಂಡು ಬಂದು ಅವ್ರಿಗೊಂದು ಅದ್ಭುತ ಪಾತ್ರವನ್ನು ಕ್ರಿಯೇಟ್ ಮಾಡಿ ಕೊಟ್ಟು, ಅಂದರೆ ಹೊಸಬರಿಗೆ ಅವಕಾಶವನ್ನು ಕೊಡುವಂಥ ಒಂದು ಅದ್ಭುತ ಕಲಾವಿದ ಅಂತ ಹೇಳ್ತಾರೆ ಅದು ದುನಿಯಾ ವಿಜಯ್ ಸರ್. ಏನು ಹೇಳ್ತೀರಾ? ಎಲ್ಲೆಲ್ಲೋ ಇದ್ದಂಥ ಕಲಾವಿದರನ್ನ ಹುಡುಕಿ ತಂದು ಅವ್ರಿಗೆ ಪಾತ್ರ ಕೊಟ್ಟು ಆ ಪಾತ್ರಗಳು ಫೇಮಸ್ ಆಗೋ ರೀತಿ ಮಾಡಿದ್ದಾರೆ. ಇದನ್ನು ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಕನ್ಸು ಕಟ್ಕೊಂಡು ಬೆಂಗಳೂರು ಅಂತ ಜಾಗಕ್ಕೆ ಬಂದ್ರೆ ಒಂದು ಸಣ್ಣ ಪಾತ್ರ ಮಾಡೋಣ ಅಂತ ಇವತ್ತಿಗೂ ಓಡಾಡೋರು ಇದ್ದಾರೆ. ಸೊ ಏನು ಹೇಳ್ತೀರಿ ಇವೆಲ್ಲವೂ ಕೂಡ ಗಮನಿಸಿದಾಗ ಅಂತ ಹೇಳಿ?
ನಾನು ಒಬ್ಬಳು ಕಲಾವಿದೆಯಾಗಿ ಹೇಳೋದಾದರೆ, ಒಬ್ಬ ನಿರ್ದೇಶಕಂಗೆ ಈ ಥರದ್ದೊಂದು ಹುಡುಕಾಟ ಇರಬೇಕು. ಅಂದರೆ ನಿರ್ದೇಶಕ, ನಟ ಅಲ್ಲದೆ ಪ್ರತಿಯೊಬ್ಬ ಮನುಷ್ಯಂಗೂ ಒಂದು ಹುಡುಕಾಟ ಅಂತ ಇರುತ್ತಲ್ಲ, ಸೊ ಅವ್ರು ಯಾವಾಗಲೂ ನಿರಂತರ ಹುಡುಕಾಟದಲ್ಲೇ ಇರ್ತಾರೆ. ಬಹುಶಃ ಅವ್ರ ಒಳಗಡೆ ಒಂದು ನಿರ್ದೇಶಕನ ಒಂದು ಸ್ಥಿತಿ ಇದೆಯಲ್ಲ, ಅದು ಜಾಗೃತ ಆಗಿಬಿಟ್ಟಿದೆ. ಸೊ ಅವರ ಪ್ರತಿಯೊಂದು ಜಾಗ ನೋಡ್ದಾಗಿರಬಹುದು, ಅಥವಾ ಏನಾದರೂ ಒಂದು ವಿಶೇಷವಾಗಿರೋದನ್ನ ನೋಡ್ದಾಗಿರಬಹುದು, ಯಾವುದಾದ್ರೂ ಒಂದು ವಿಶೇಷವಾಗಿರುವಂಥ ವಿಷಯ ಕಿವಿಗೆ ಬಿದ್ದರೆ ಅವರು ಪ್ರಸ್ತುತದಲ್ಲಿ ನಡೆಯೋ ಪ್ರತಿಯೊಂದು ವಿಷಯನ ತುಂಬ ಸೂಕ್ಷ್ಮವಾಗಿ ಗಮನ ಹರಿಸುವಂಥ ವ್ಯಕ್ತಿ, ಸಖತ್ತು ಸೂಕ್ಷ್ಮಜೀವಿ ಆ್ಯಕ್ಚುಲಿ. ಸೊ ಅವರು ವಿಷಯ ಇರಬಹುದು, ವ್ಯಕ್ತಿ ಇರಬಹುದು, ಸ್ಥಳ ಇರಬಹುದು, ಪ್ರತಿ ಒಂದನ್ನು ಅವರು ತುಂಬ ಗಮನಿಸ್ತಿರ್ತಾರೆ, ನಿರಂತರ ಹುಡುಕಾಟದಲ್ಲೇ ಇರ್ತಾರೆ. ಸೊ ನಾವು ಶೂಟ್ ಮಾಡುವಾಗಲೂ ನಾನು ಈ ಕ್ವಾಲಿಟಿನ ಸರ್ನಲ್ಲಿ ನಾನು ಗಮನಿಸಿದ್ದೆ. ಸೊ ಅವರು ಶೂಟ್ ಮಾಡಬೇಕಾದ್ರೂ ಅವ್ರ ತಲೆ ಒಂದೇ ಕಡೆ ಇರಲ್ಲ. ಎಷ್ಟು ವಿಷಯಗಳಲ್ಲಿ ಓಡ್ತಿರುತ್ತೆ ಅವ್ರ ತಲೆ ಅಂತ ಅಂದರೆ, ಅವ್ರು ಏನೋ ನೋಡ್ತಿದ್ದಾಗ ಟೀಮ್ ಜೊತೆ ತಕ್ಷಣ ಡಿಸ್ಕಸ್ ಮಾಡ್ತಾರೆ. ಎಲ್ಲರೂ ಫ್ಲೆಕ್ಸಿಬಲ್ ಆಗಿರಬೇಕು, ಕಲಾವಿದರಿಂದ ಹಿಡಿದು ಟೆಕ್ನಿಷಿಯನ್ಸಿಂದ ಹಿಡಿದು ಎಲ್ಲರೂ ಫ್ಲೆಕ್ಸಿಬಲ್ ಆಗಿರಬೇಕು. ಆ ಥರದ್ದು ಒಂದು ಯಾವಾಗ ಅವ್ರು ಏನು ಯೋಚನೆ ಮಾಡ್ತಾರೆ, ಏನು ಇಂಪ್ಲಿಮೆಂಟ್ ಮಾಡ್ತಾರೆ, ಸೊ ಇದು ಗೊತ್ತೇ ಆಗಲ್ಲ. ಸೊ ಆ ಒಂದು ನಿರಂತರ ಹುಡುಕಾಟದ ಒಂದು ಕ್ವಾಲಿಟಿ ಇದೆಯಲ್ಲ, ಸೊ ಆ ಕ್ವಾಲಿಟಿಯಿಂದ ಹೊಸ ಟೆಕ್ನಿಷಿಯನ್ಸ್ ಇರಬಹುದು, ಹೊಸ ಕಲಾವಿದರುಗಳಿರಬಹುದು. ಭೀಮಾ ಸಿನಿಮಾ ಯಾಕೆ ತುಂಬ ವಿಶೇಷ ಅಂತ ಒಂದು ವಿಶೇಷವಾದ ಲೈನಲ್ಲಿ ನಿಲ್ಲುತ್ತೆ ಅಂತ ಅಂದರೆ, ಇಲ್ಲಿ ಥಿಯೇಟ್ರ್ ಆರ್ಟಿಸ್ಟ್ ಇದ್ದಾರೆ, ಅಂದರೆ ಅನುಭವಿ ಕಲಾವಿದರು ಕೂಡ ಇದ್ದಾರೆ. ಅದ್ರ ಜೊತೆಗೆ ಈಗಷ್ಟೇ ಥಿಯೇಟರ್ನ ಶುರು ಮಾಡಿ ಆ್ಯಕ್ಟಿಂಗ್ ಒಂದಷ್ಟು ಪ್ರಾಕ್ಟೀಸ್ನ ಶುರು ಮಾಡಿಕೊಂಡು ಎಂಟ್ರಾಗಿರೋ ಕಲಾವಿದರಿದ್ದಾರೆ. ನಾನ್ ಆರ್ಟಿಸ್ಟ್ಗಳು ಕೂಡ ಇದ್ದಾರೆ. ಅಂದರೆ ಫಸ್ಟ್ ಟೈಮ್ ಕ್ಯಾಮ್ರಾನ ಫೇಸ್ ಮಾಡ್ತಿರೋದು, ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಿರೋಂಥ ಕಲಾವಿದರು ಕೂಡ ಇದ್ದಾರೆ. ಸೊ ಅವ್ರು ಆ ಪಾತ್ರ ಒಂದು ನಾನ್ ಆರ್ಟಿಸ್ಟ್ಗಳ ಪಾತ್ರ ಅನುಭವಿ ಕಲಾವಿದ್ರ ಜೊತೆಗೂ ಅದು ಸರಿಸಮಾನವಾಗಿ ಗೆಲ್ಲುತ್ತೆ ಅಂತ ಅಂದರೆ ವಿಜಿ ಸರ್ ಅವರ ಆಯ್ಕೆ ಗೆಲ್ಲೋದು ಇಲ್ಲಿ ಆ್ಯಕ್ಚುಲಿ. ಏಕೆಂತಂದರೆ ಆ ಪಾತ್ರಕ್ಕೆ ಆಪ್ತವಾಗಿ ಆಗುವಂಥದ್ದು ಒಂದು ಕ್ಯಾರೆಕ್ಟರ್ಗಳನ್ನ ಸರ್ ಹುಡುಕಿದ್ದಾರೆ. ಅವ್ರನ್ನ ನೋಡಿದ್ರೆ ತಲೆ ಮೇಲೆ ಹೊಡೆದಂಗೆ ಕಾಣ್ತಾರೆ, ಹಾಗೆ ಆ ಏನು ಪಾತ್ರನ ಬೇಕೋ ಆ ಪಾತ್ರಕ್ಕೆ ತಲೆ ಮೇಲೆ ಹೊಡೆದಂಗಿದ್ದಾರೆ. ಓ, ಇವರೇ ರಿಯಲ್ ಲೈಫ್ನಲ್ಲೂ ಹೀಗೆ ಇರಬಹುದೇನೋ ಅನ್ನೋ ಥರ. ಪಾಪ ಅವರೆಲ್ಲರೂ ತುಂಬ ಸಾಫ್ಟ್ ಮಕ್ಳುಗಳು. ಎಲ್ಲರೂ ಒಂದಷ್ಟು ಡ್ಯಾನ್ಸ್ ಕಲಾವಿದರಿದ್ದಾರೆ, ಒಂದಷ್ಟು ಕಾಲೇಜ್ಗೆ ಹೋಗ್ತಿರೋರಿದ್ದಾರೆ. ಸೊ ಈ ಥರದವ್ರನ್ನ ಹುಡುಕಿ ತಂದಿರೋದು. ಸೊ ಇದು ನಿರ್ದೇಶಕನ ಕೈಚಳಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.